ಎಲ್ಲ ನಮ್ಮ ಸೌಜನ್ಯ ಪರ ನಮಸ್ತೆ ಇವತ್ತು ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇವಾಗೆಲ್ಲ ಎಲ್ಲ ನೋಡ್ತಾ ಇರ್ಬೋದು ಬಡ್ಡಿ ದಂಧೆ ವಿಷಯದಲ್ಲಿ ಇದೆ ಯಾವ ರೀತಿಯಲ್ಲಿ ಅದರ ಆಂದೋಲನ ಅದರ ಕಿಚ್ಚು ಜಾಸ್ತಿ ಆಗ್ತದೆ ಅಂತ ನಮ್ಮ ಸೌಜನ್ಯ ಪರ ಹೋರಾಟಗಾರರಾಗಿರುವಂತ ಮಹೇಶ್ ಅನ್ನವರು ಗಿರೀಶ್ನವರು ಇವರೆಲ್ಲ ಈ ಬಡ್ಡಿ ದಂಧೆ ವಿಷಯವನ್ನು ಪ್ರಸ್ತಾಪನೆ ಮಾಡುವಾಗ ಅವ್ರಿಗೆ ಹುಚ್ಚು ನಿಮಗೇನು ಗೊತ್ತು ನೀವು ಕೊಡಿ ಅವರೆಲ್ಲ ದೂರನ ಸಂಖ್ಯೆ ಜಾಲತಾಣ ಹಾಕಿ ಸಾಲ ಬೇಕಾದ್ರೆ ಇದನ್ನು ಸಂಪರ್ಕ ಮಾಡಿ ಅಂತ ಹೇಳ್ತಾ ಇದ್ರು ಅಂತವರಿಗೆ ಹೇಳ್ತಾ ಇದೀನಿ ಹೋಗು ನೀನು ಇವಾಗ ಮಂಡಿಕ್ಕೆ ಹೋಗಿ ನೋಡು ಏನಾಗಿದೆ ಅಂತ ಅಲ್ಲ ಆಗಿರೋ ವಿಷಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಸ್ ಕೆ ಡಿ ಡಿ ಪಿ ಅದರ ನಿರ್ದೇಶಕರು ಡಾಕ್ಟರ್ ವೀರೇಂದ್ರ ಹೆಗಡೆ ಧರ್ಮಸ್ಥಳ ಗ್ರಾಮದಲ್ಲಿರುವ ಡಾಕ್ಟರ್ ವೀರೇಂದ್ರ ಹೆಗಡೆ ರಾಜ್ಯಸಭಾ ಸದಸ್ಯರು ಅವರು ಏನ್ ಆರ್ ಬಿ ಐ ನಿಯಮ ಇದೆ ಎಲ್ಲಾ ನಿಯಮವನ್ನು ದೂರ ಸರಿದು ಉಲ್ಲಂಘನೆ ಮಾಡಿ ಗ್ರಾಮದ ಅಭಿವೃದ್ಧಿ ಮಾಡ್ತಾ ಇದೀವಿ ಹೇಳಿ ದೊಡ್ಡ ಒಂದು ಆಂದೋಲನದಲ್ಲಿ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ ಯಾವುದೇ ಧರ್ಮಸ್ಥಳ ಗ್ರಾಮದ ಅಭಿವೃದ್ಧಿ ಮಾಡ್ತಾ ಇರೋದಲ್ಲ ಬಡ್ಡಿ ದಂಧೆ ಮಾಡ್ತಾ ಇರೋದು ಅವರು ತೋರಿಸ್ತಾ ಇರೋದು ಇಪ್ಪತ್ತೈದು ಸಾವಿರ ಕೋಟಿ ಔಟ್ಸ್ಟ್ಯಾಂಡಿಂಗ್ ಬ್ಯಾಲೆನ್ಸ್ ಇದೆ ಅಂತ ತೋರಿಸ್ತಾ ಇದಾರೆ ಅಲ್ಲ ಸ್ವಾಮಿ ಒಂದು ಲಕ್ಷ ಕೋಟಿ ಅವರು ಸಾಲ ಕೊಟ್ಟಿದ್ದಾರೆ ತನಿಖೆ ಮಾಡಿ ಈ ಒಂದು ತನಿಖೆಗೋಸ್ಕರ ನಾನು ಎಲ್ಲಾ ಡಿ ಸಿಗಳಿಗೂ ಒಂದು ಮನವಿ ಮಾಡಿದೀವಿ ಒಂದು ಅರ್ಜಿ ಹಾಕಿದೀವಿ ಪ್ರತಿ ಒಂದು ಗ್ರಾಮದಲ್ಲಿ ಎಷ್ಟು ಸಂಘ ಇದೆ ಇನ್ಕುರಿ ಮಾಡಿ ತನಿಖೆ ಮಾಡಿ ಅಂತ ನಕಲಿ ಸಂಘ ಅಂತ ಇದ ದಾಖಲೆ ಪರಿಶೀಲನೆ ಮಾಡಿ ಅಂತ ಹೇಳ್ತೀವಿ ಆದ್ರೆ ಇವರು ಯಾರಿಗೂ ಈ ಒಂದು ದಾಖಲೆ ಪರಿಶೀಲನೆ ಮಾಡುವ ಒಂದು ಬುದ್ಧಿ ಇನ್ನೂ ಬಂದಿಲ್ಲ ಅಂತ ಕಾಣಿಸ್ತೇ ಎಸ್ ಪಿ ಅವ್ರಿಗೆ ಕಳಿಸಿದೀನಿ ಎಸ್ ಪಿ ಅವ್ರಿಗೂ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ಎಸ್ ಪಿ ಕಳಿಸಿವಿ ಒಂದು ಎಸ್ ಪಿ ವ್ಯಾಪ್ತಿಯಲ್ಲಿ ಎಷ್ಟು ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಬಡ್ಡಿ ಸಾಲ ಬಾಧೆಯಿಂದ ಇದನ್ನು ಕೇಳಿದೀವಿ ಇವಾಗ ನಿಮ್ಗೆ ಗೊತ್ತಿರಬಹುದು மண்டியலி மண்டவவள்ளி எம் எ நரேந்திராமியேல்கொட்டி அப் அப்பி தப்பி அல்லது துபா மாஹி ஹோகே ஓகேக்கே கொஞ்சம் அவரு வேதிகளை நலவத்து பர்செண்ட் கொடுத்த எல்லாரும் அது ஏக சுவாமி நலவத்து பர்செண்ட் கொடுத்தா இறோது அது ஹதிமூரு பர்செண்ட் அல்ல கேள்வி நீவே லெக்கமா ஆர்ஐ நியம பிராரவாக திங்களுக்கு ஒன்னு சரி ஏனா பட் கலெக்ட் ஆட்லிக்கு அசல கலசம் வாரக்கெங்க நாள் சாரி திங்க ஐது வாரம் ஐது வார சேகர மாதிரி அவ எஸ்ட் பர்சன் பட் பார்த்தா நீ லெக்காக்கிங் வர்ஷேக்கே அன்னெண்டு திங்களு சேகர மா நலவத்தெட்டு வாரம் இவ்வளோ கலசாயிரம் இது பட் தந்தை அந்தபோது யாவரீத்தில உத்தர கர்நாடக கடை படிக மஞ்சுநாத் அன்னப்பா சா மஞ்சுநாத் ஃபோட்டோ இட்விட்டு தந்தை மாதிரி அவ இது நம்ம இந்து பத்திரி யாரும் கணு காண ಅನ್ನಪ್ಪ ಮಂಜುನಾಥ ಸ್ವಾಮಿಯ ಫೋಟೋ ಇಟ್ಬಿಟ್ಟು ಬಡ್ಡಿ ಬಡ್ಡಿದೇನೆ ಮಾಡ್ತಾ ಇರೋದು ಅದ್ರ ಮುಖಾಂತರ ಎದುರಿಸ್ತಾ ಇದ್ದಾರೆ ಉತ್ತರ ಕರ್ನಾಟಕಗಳಾದ್ರೆ ಅದನ್ನೇ ಇಟ್ಬಿಟ್ಟು ಅದರಲ್ಲೇ ಸತ್ಯ ಮಾಡಿ ನೀವು ಮಂಜುನಾಥ ಸ್ವಾಮಿ ಅನ್ನಪ್ಪಸ್ವಾಮಿ ಒಳ್ಳೇದು ಮಾಡಲ್ಲ ಅಂತ ಹೇಳ್ತಾರೆ ಈ ರೀತಿಯಲ್ಲೂ ಮಾಡುವವರಿದ್ದಾರೆ ಒಂದು ಕಡೆಯಿಂದ ಆತ್ಮಹತ್ಯೆ ಒಂದು ಎರಡು ಅಲ್ಲ ಕರ್ನಾಟಕ ರಾಜ್ಯದ ಕಡಿಮೆ ಅಂದರಿಂದ ಆರರಿಂದ ಏಳು ಸಾವಿರ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ನೀವು ಕೇಳ್ಬೋದು ದಾಖಲೆ ಇಲ್ಲಿ ಅಂತ ದಾಖಲೆ ತೆಗಿಲಿಕ್ಕೆ ಎಲ್ಲ ಹಾಕಿದ್ದೀನಿ ಈ ಮಹೇಶ ತಿಮರೋಡಿ ಅವರ ಹೋರಾಟ ಸೌಜನ್ಯ ಪರ ಹೋರಾಟ ಒಂದು ವರ್ಷ ಹಿಂದೆ ಬಂದ ಅವತ್ತಿಂದ ಈ ಕಡೆ ಕೆಲವೊಂದು ಪೊಲೀಸರು ಏನೋ ಒಂದು ಒಂದಿಷ್ಟು ಪೊಲೀಸರು ಪ್ರಕರಣ ಧರ್ಮಸ್ಥಳ ಆ ಗ್ರಾಮಾಭಿವೃದ್ಧಿ ಯೋಜನೆಯ ಬಡ್ಡಿ ದಂಧೆಯ ವಿಷಯದಲ್ಲಿ ದಾಖಲು ಮಾಡ್ತಾ ಇದ್ದಾರೆ ಈ ಕೆಲವೊಂದು ಪೊಲೀಸರು ಏನು ಅವರ ಕಡೆ ಇರುವವರು ಗೊತ್ತಿಲ್ಲ ಕೆಲವರಿಗೆ ಒಂದು ಮೆಂಟಾಲಿಟಿ ಹಂಗೆ ಆಗಿ ಹೋಗಿದೆ ಅಯ್ಯೋ ಅದು ದೇವರು ದೇವರು ದೇವರ ಅಂತ ಇಲ್ಲಿ ಸತ್ತರು ಅದು ದೇವರಂತ ಹೇಳುವವರು ಇದ್ದಾರೆ ಅಂತವರು ಈ ಪ್ರಕರಣ ಸಾಲ ಬಾಧೆಯಿಂದ ಮಾತ್ರ ಮೆನ್ಷನ್ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ಎಲ್ಲಾ ವರದಿಯನ್ನು ಕೇಳ್ತಾ ಈ ರೀತಿಯಲ್ಲಿ ನೀವು ಠಾಣೆ ಟಾಣೆಗೆ ಹೋಗಿ ಹುಡುಕಿ ಆವಾಸೀಯತೆ ಆರರಿಂದ ಏಳು ಸಾವಿರ ಜನ ಡೆತ್ ಆಗಿರೋದು ಸಿಂಗೇರಿಯಲ್ಲಿ ಆಗಿದೆ ಸಿಂಗೇರಿಯಲ್ಲಿ ಒಂದು ನಾಲ್ಕು ತಿಂಗಳಿಂದ ಏನು ಆಗಿದೆ ಅದ್ರ ಒಂದು ಪ್ರಕರಣವನ್ನು ಮುಚ್ಚಾಕಿದ್ದಾರೆ ಒಂದು ಪ್ರಕರಣ ಮಾತ್ರ ಜೀವಂತವಾಗಿದೆ ಅದು ಇದೇ ತರನೇ ಸಾಲ ಕಟ್ಟು ಇಲ್ಲ ಆತ್ಮಹತ್ಯೆ ಮಾಡು ಏನು ಆ ಮಳವಳ್ಳಿ ಇದು ಮಂಡ್ಯದಲ್ಲಿ ಆಗಿದೆ ನೀವು ಸಾಲ ಕಟ್ಟಿ ಇಲ್ಲ ಆತ್ಮಹತ್ಯೆ ಮಾಡಿ ನಾವು ಇನ್ಶೂರ್ ಪಾಸ್ ಮಾಡ್ತೀವಿ ಇದೇ ರೀತಿಯಲ್ಲಿ ಮಾಡಿಬಿಟ್ಟು ಎರಡು ಆತ್ಮ ಎರಡು ಇಬ್ಬರನ್ನು ಸಾಯಿಸಿರೋದು ಮಂಗಳೂರಲ್ಲಿ ಇದೇ ತರ ಮಂಗ್ಳೂರಿಂದ ಎರಡು ಆಗಿದೆ ಆದ್ರೆ ಎಲ್ಲಾ ಪ್ರಕರಣವನ್ನು ಮುಚ್ಚಾಕ್ತಾ ಇದಾರೆ ಇವರದಲ್ಲ ನಮ್ದು ಅಲ್ಲ ಈ ರೀತಿಯಲ್ಲಿ ಆಗ್ತಾ ಇದೆ ಇನ್ನಾದ್ರೂ ನಮ್ಮ ಕ ನಾಡಿನ ಜನತೆಗೆ ನಾನು ಹೇಳ್ತಾರೆ ಇನ್ನಾದ್ರೂ ನೀವು ಎಚ್ಚೆತ್ಕೊಳ್ಳಿ ನೀವು ನಿದ್ದೆ ಮಾಡಬೇಡಿ ನಮ್ಮ ನಾವು ಹುಚ್ಚರು ನಾವು ಸರಿ ಇಲ್ಲ ಆದ್ರೆ ನೀವು ಸರಿ ಇದ್ದೀರಲ್ಲ ನೀವ್ ಎಚ್ಚೆತ್ಕೊಳ್ಳಿ ಇವಾಗಲೇ ಮಾಧ್ಯಮ ಮಿತ್ರರು ಎಚ್ಚೆತ್ಕೊಂಡಿದ್ದಾರೆ ಅದರಲ್ಲೂ ನ್ಯೂಸ್ ಏಟಿ ಮಾಧ್ಯಮ ತುಂಬಾ ಚೆನ್ನಾಗಿ ಇದ್ದವತ್ತು ಸತ್ಯಾಸತ್ಯ ಘಟನೆ ಹೇಳ್ತಾ ಇದ್ದಾರೆ ಆದ್ರೆ ನಾನು ಇಲ್ಲಿ ಕೇಳ್ತಾ ಇರೋದು ಮಂಡ್ಯದಲ್ಲಿ ಈ ಯಾರು ಆತ್ಮಹತ್ಯೆ ಮಾಡಿದಾರೋ ಅವರ ಕುಟುಂಬದಲ್ಲಿ ಕೇಳ್ತಾ ಇರೋದು ನೋಡಿ ಅಲ್ಲಿ ಬಂದಿರುವವರಲ್ಲಿ ಆತ್ಮಹತ್ಯೆ ಕಾರಣ ಆಗಿರೋದು ಆ ಏನು ಟ್ರಸ್ಟ್ ಎಸ್ ಕೆ ಆರ್ ಡಿ ಪಿ ಟ್ರಸ್ಟ್ ಇದೆಯಲ್ಲ ಟ್ರಸ್ಟ್ ನ ನಿರ್ದೇಶ ವೀರೇಂದ್ರ ಹೆಗೆಡೆ ಅವರ ವಿರುದ್ಧವಾಗಿ ಎಫ್ಐಆರ್ ದಾಖಲು ಮಾಡಬೇಕು ಅವರ ವಿರುದ್ಧವಾಗಿ ಎಫ್ಐಆರ್ ದಾಖಲು ಮಾಡಬೇಕು ನಿಮ್ಗೆ ಕೇಳ್ಬೋದು ನಿಮ್ಗೆ ಗೊತ್ತಿರಬಹುದು ರೌಡಿಸಮ್ ಅಲ್ಲಿ ರವಿ ಪೂಜಾರಿ ಅಂತ ಅವ್ರು ಎಲ್ಲೋ ಕೂತು ಏನಮ್ಮ ಹೇಳ್ತಾ ಇದ್ದ ಅಂತ ಅವ್ನ ಅರೆಸ್ಟ್ ಮಾಡಿಲ್ವಾ ಅವ್ರು ಜೈಲಿ ಕಳಿಸಿಲ್ವಾ ಮುತ್ತಪರ ಮುತ್ತಪರಯ್ಯ ಮಾಡಿದಾರ ಯಾರು ಮಾಡಕ್ಕೆ ಮುತ್ತಬರ ಜೈಲಿಗೆ ಹಾಕಿಲ್ವಾ ಅದೇ ರೀತಿಯಲ್ಲಿ ಇವರು ಮಾಡಿಸ್ತಾ ಇರೋದು ಅದರಿಂದ ಇವರು ಜೈಲಿಗೆ ಹೋಗ್ಬೇಕು ಅದು ಅಲ್ಲದೆ ಬಯೋಮೆಟ್ರಿ ಸಾಲ ಇವರು ನಕ್ಕಿಲಿ ನಕ್ಕಿಲಿ ಸಾಲ ಕೊಡ್ತಾ ಇರೋದು ಯಾವುದೇ ದಾಖಲೆ ಇಲ್ಲ ಆಧಾರ್ ಕಾರ್ಡ್ ಅಟ್ಯಾಚ್ ಮಾಡಿ ಬಯೋಮೆಟ್ರಿ ಮಾಡಿಸಿಬಿಟ್ಟು ಸಾಲ ಕೊಡ್ತಾ ಇದಾರೆ ಇದು ದೊಡ್ಡ ದಂಧೆ ಅಂತ ಹೇಳ್ಬೋದು ಆತರ ಮಾಡ್ಲಿಕ್ಕೆ ನಮ್ಮ ನಾವು ತಿಳಿದ ಮಟ್ಟಿಗೆ ಇರೋದು ನಾವು ಮಾಡ್ಲಿಕ್ಕೆ ಇಲ್ಲ ಬಯೋಮೆಟ್ರಿಕ್ ತೆಗೆದು ಮಾಡಲಿ ಇದು ಬೆರಳಿದು ತೆಗೀತಾ ಇದ್ದಾರೆ ಆಧಾರ್ ಕಾರ್ಡ್ ಎಚ್ ಅಟ್ಯಾಚ್ ಮಾಡಿಬಿಟ್ಟು ಸಾಲ ಕೊಡ್ತಾ ಇದ್ದಾರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಲ್ಲ ಇದು ನಕ್ಕಲಿ ದಂಧೆ ಆದ್ದರಿಂದ ಪ್ರತಿಯೊಬ್ಬರು ಎದ್ದೇಳಿ ಕರ್ನಾಟಕ ರಾಜ್ಯಾದ್ಯಂತ ಜನ ಸತ್ತಿದ್ದಾರೆ ಇನ್ನು ಅವರನ್ನು ಉಳಿಸುವ ಕೆಲಸವನ್ನು ಮಾಡಿ ಅದೇ ರೀತಿಯಲ್ಲಿ ಇವಾಗ ಮಂಡ್ಯದಲ್ಲಿ ದಲಿತ ಸಮುದಾಯವರು ದಲಿತ ಸಂಘಟನೆಯವರು ಹೋರಾಟ ಮಾಡ್ತಾ ಇದ್ದಾರೆ ಅವರೊಬ್ಬರಲ್ಲ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು ಈ ದೇಶದಲ್ಲಿ ಆಗಿರುವಂತಹ ಇಂತಹ ಒಂದು ನಕ್ಕಲಿ ದಂಧೆ ಬಡ್ಡಿ ದಂಧೆ ಕೊಳೆಯಬೇಕು ಪ್ರತಿಯೊಬ್ಬರು ನಿದ್ದೆಯಿಂದ ಮನೆಯಲ್ಲಿರುವ ಮಾಡಬೇಕಾಗಿ ಎಲ್ಲರನ್ನ ಕೇಳ್ಕೊಳ್ತೀವಿ ಅದ್ರ ಇನ್ನೊಂದು ತಿರುಗಾ ಇನ್ನು ಮಾಡ್ತಾ ಇರೋದು ವಾರ ಬಡ್ಡಿ ವಾರ ಕಲಸ ಮಾಡ್ತಾ ಇದ್ದಾರೆ ಮತ್ತೆ ಇನ್ನೊಂದು ಎಲ್ ಐ ಸಿ ಅಂತ ಮಾಡ್ತಾ ಇದಾರೆ ಏನಾದ್ರು ಸತ್ತರೆ ನಮಗೆ ದುಡ್ಡು ಮಾಡ್ಲಿಕ್ಕೆ ದುಡ್ಡು ನಾವು ಅದನ್ನು ಇನ್ಶೂರ್ ಮೂಲಕ ಪಡ್ಕೊಳ್ತೇವೆ ಅಂತ ಹೇಳಿ ಅದರಲ್ಲೊಂದು ದಂಧೆ ಯಾವ ರೀತಿಯಲ್ಲಿ ದಂಧೆ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಹತ್ ಸಾವಿರ ರೂಪಾಯಿ ಒಂದು ಇನ್ಶೂರ್ ಮಾಡಿದ್ರೆ ಹತ್ ಸಾವಿರಕ್ಕೂ ಬಡ್ಡಿ ಆಗ್ತಾ ಇದಾರೆ ಹತ್ ಸಾವಿರಕ್ಕೂ ಬಡ್ಡಿ ಆಗ್ತಾ ಇದಾರೆ ಬಾಂಡ್ ಕೊಡ್ತಾ ಇಲ್ಲ ಮುನ್ನೆ ಬಾಂಡ್ ಚೆಕ್ ಮಾಡುವಾಗ ಯಾವ್ದನ್ನ ಯಾವ್ದ್ರಲ್ಲಿ ಯಾವ್ದು ಶ್ರಮ ಓಪನ್ ಆಗ್ತಾ ಇಲ್ಲ ಹೇಳಿ ಅದು ಗೊತ್ತಿಲ್ಲ ಅಂತ ಹೇಳ್ತಾ ಇದಾರೆ ಉಡುಪಿಯಲ್ಲಿ ಹೋಗಿ ಅಂತ ಹೇಳ್ತಾ ಈ ರೀತಿಯಲ್ಲಿ ಒಂದು ದಂಧೆ ಆಗ್ತಾ ಇದೆ ಅದ್ರಲ್ಲಿ ಮೂವತ್ತು ಪರ್ಸೆಂಟ್ ಪರ್ಸೆಂಟ್ ಕಮಿಷನ್ ಇದೆ ಅವರಿಗೆ ಎಲ್ಲಾ ಕಡೆಯಿಂದ ತಿಂದಾಕ್ತಾ ಇದಾರೆ ಮತ್ತೆ ಇವಾಗ ದುಡ್ಡು ಕಟ್ಟದ ಇವರು ರೌಡಿ ಸಹ ಮಾಡ್ತಾ ಇರೋದು ರೌಡಿಯನ್ನು ಕಳಿಸ್ತಾ ಇರೋದು ಇವಾಗ ನಿಮಗೆ ಗೊತ್ತಿರೋ ಎಲ್ಲೋರು ಇದೇ ತರನೇ ಇದೇ ತರನೇ ಆತ್ಮಹತ್ಯೆ ಮಾಡ್ತೀವಿ ಅಂತ ಹೇಳುವ ಮನೆಗೆ ಹೋಗಿಲ್ಲ ಅವ್ರಿಗೆ ಒಂದು ಸಾಂತ್ವನ ಅಂತ ರವೀಂದ್ರರು ಆ ಸಂತೋಷ ನಾವು ನಾವು ಹೋಗುವಾಗ ನಮ್ಮ ಮೇಲೆ ಅಟ್ಯಾಕ್ ಆಗಿರೋದು ಎಲ್ಲೋರು ದೇವಸ್ಥಾನ ಅದೇ ರೀತಿ ರೌಡಿ ಸಂ ಅಟ್ಯಾಚ್ ಮಾಡ್ತಾ ಇದಾರೆ ಮಂಜುನಾಥ ಸ್ವಾಮಿಯ ಫೋಟೋವನ್ನು ಇಟ್ಟುಬಿಟ್ಟು ಇವರು ದಮಕಿ ಆಗ್ತಾರೆ ಮತ್ತೆ ಇನ್ನೊಂದು ಈ ಎಸ್ ಕೆ ಡಿ ಆರ್ ಡಿ ಪಿ ಹಾಗೂ ಎಸ್ ಕೆ ಡಿ ಬಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಎಲ್ಲಾದ್ರೂ ಒಂದು ಪ್ರೋಗ್ರಾಮ್ ಮಾಡಿ ಯಾವ್ದೇ ಗ್ರಾಮದಾಗ್ಲಿ ಯಾವುದೇ ತಾಲೂಕಲ್ಲಿ ಮಾಡಲಿ ಅಲ್ಲಿಯ ಪೊಲೀಸ್ ಅಧಿಕಾರಿಯವರನ್ನು ಯಾವ್ದ ಅವರಿಗೆ ಸಂಬಂಧಪಟ್ಟ ಅಧಿಕಾರನು ಕರೆಸಿ ಒಂದು ಸಭೆ ಮಾಡಿ ಒಂದು ಸ್ಪೀಚ್ ಮಾಡಿ ಅವರಿಗೆ ಒಂದು ಹೂ ಹಾಕಿ ಕಳ್ಸೋ ಕಳ್ಸ ಕಳಿಸೋ ಕಳಿಸೋಣ ಇವರು ಮಾಡ್ತಾರೆ ಇದು ಇವರ ದೊಡ್ಡ ದಂಧೆ ಮಂತ್ರಿ ಕರೆಸೋದು ಅವರ ಬಾಯಿಂದ ಚೆನ್ನಾಗಿ ಮಾಡಿಸ್ತಾರೆ ಅಂತ ಹೇಳೋದು ಜನರಿಗೆ ಹಾವು ಚೆನ್ನಾಗಿದೆ ಅಂತ ಹೇಳ್ತೀವಲ್ಲ ಈ ರೀತಿಯಲ್ಲಿ ಒಂದು ದಂಧೆ ನಡೀತಾ ಇದೆ ಕರ್ನಾಟಕ ರಾಜ್ಯದ ಜನತೆಗೆ ಹೇಳ್ತಾ ಇದೀವಿ ಇನ್ನಾದ್ರೂ ಎಚ್ಚೆತ್ತುಕೊಳ್ಳಿ ಇನ್ನಾದ್ರೂ ನಮ್ಮ ಜನರು ಉಳಿಸೋ ಕೆಲಸವನ್ನು ಮಾಡಿ ಅಂತ ಈ ಮೂಲಕ ಎಲ್ಲರೂ ಕೇಳ್ತದೆ ಮತ್ತೆ ಮಾಧ್ಯಮ ಕೇಳ್ತಾ ಇದೀವಿ ಇದಕ್ಕೆ ಇದರಿಂದ ಹೋಗಿ ಪ್ರತಿಯೊಂದು ಕಡೆಯಲ್ಲಿ ಸರ್ವೆ ಮಾಡಿ ಎಷ್ಟಾಗಿದೆ ಏನಾಗಿದೆ ಎಷ್ಟು ಕೋಟಿ ಆಗಿದೆ ಎಲ್ಲವನ್ನೂ ಸರ್ವೆ ಮಾಡಿ ಅಂತ ಹೇಳ್ತೀವಿ ಮತ್ತೆ ಕೆಲವೊಂದು ಮಾಧ್ಯಮವರು ಮೈಕ್ರೋ ಫೈನಾನ್ಸ್ ಅಂತ ಆಗ್ತಾ ಇದಾರೆ ಏನಕ್ಕೆ ಸ್ವಾಮಿ ಅಲ್ಲಿ ಎಫ್ಐ ಆರ್ ಹಾಕಿಲ್ವಾ ಅಲ್ಲಿ ದೂರು ಕೊಟ್ಟರು ಹಾಕಿಲ್ವಾ ಇಲ್ಲ ಇಷ್ಟೆಲ್ಲ ಸುದ್ದಿ ಆಗ್ತಾ ಇದೆ ಅಲ್ಲ ಇನ್ನೂ ಮೈಕ್ರೋ ಫೈನಾನ್ಸ್ ಬೇಕಾ ನಿಮಗೆ ಧರ್ಮಸ್ಥಳ ಅಂತ ಹೇಳಿ ಬೈ ಬಿಡ್ತಾ ಇದ್ದೀರಾ ಏನೋ ಅಡ್ಡ ಅವರ ಕಾಲಿಗೆ ಹೋಗಿ ಅಡ್ಡ ಬಿಡ್ಬೇಕಾ ನೀವು ಇನ್ನ ಹೆಚ್ಚಂತ ಕೊಡ್ರಿ ಹೆಚ್ಚಿದ್ರು ಕೆಲಸ ಮಾಡಿ ನಿಯತ್ತಾಗಿ ಮಾಡಿ ಏನೋ ನಮ್ಮ ಮಾಧ್ಯಮ ಇತರ ಒಂದು ಗೌರವ ಕೊಡ್ತಾ ಇದೆ ಅದು ಉಳಿಸೋ ಕೆಲಸವನ್ನು ಮಾಡಿ ಅಂತ ಈ ಮೂಲಕ ನಾವು ನಿಮ್ಮಲ್ಲಿ ವಿನ್ಸಿ ಇದರ ಮಧ್ಯದಲ್ಲಿ ಒಂದಿಷ್ಟು ಜನ ಹೇಳ್ತಾ ಇದ್ರು ಅವರು ಹುಚ್ಚು ಅವ್ರ ಕೆಲಸ ಇಲ್ಲ ಅದಕ್ಕೋಸ್ಕರನೇ ಆ ಯಾವುದೇ ಒಂದು ದಾಖಲೆ ಕೊಡದೆ ಬಡ್ಡಿಗೆ ದುಡ್ಡು ಕೊಡ್ತಾ ಇದಾರ ಅಂತ ಆದ್ರೆ ಹಿಂದೆ ಅದ ಅವರ ಮುಂದಿನ ಮುಖವಾಡ ಮಾತ್ರ ನೀವು ನೋಡಿರೋದು ಹಿಂದಿನ ಮುಖವಾಡ ಯಾರು ನೋಡ್ರಿರ್ಲಿಲ್ಲ ಆದ್ರೆ ಇವಾಗ ಎಲ್ಲರಿಗೂ ಗೊತ್ತಾಗ್ತಾ ಇದೆ ಒಂದು ಎರಡು ದಿನ ಹಿಂದೆ ತುಮಕೂರು ಕಡೆ ಒಂದು ಆತ್ಮಹತ್ಯೆ ಮಾಡಿದ್ರು ಸಾಲ ಬಾಧೆಯಿಂದಾಗಿ ಇವತ್ತು ನಿನ್ನೆ ಅಂದರೆ ಹದಿನೆಂಟು ಆ ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಮಂಡ್ಯದಲ್ಲಿ ಮಂಡ್ಯದಲ್ಲಿ ಒಂದು ಆತ್ಮಹತ್ಯೆಯನ್ನು ಹೆಣ್ಣು ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಇದಕ್ಕೆಲ್ಲ ಕಾರಣ ಎಸ್ ಕೆ ಡಿ ಆರ್ ಡಿ ಪಿ ಆದರೆ ಅಲ್ಲಿ ಪ್ರಕರಣ ದಾಖಲು ಮಾಡ್ತಾ ಇದ್ದಾರೆ ಯಾರು ಹಣ ಕಲೇಶನ್ ಮಾಡ್ಲಿಕ್ಕೆ ಹೋಗಿದ್ದಾರೆ ಎಸ್ ಕೆ ಡಿ ಆರ್ ಕೆ ಎಲ್ಲ ಅವರ ಮೇಲೆ ಪ್ರಕರಣ ದಾಖಲು ಮಾಡ್ತಾ ಅವರ ಮೇಲೆ ಎಲ್ಲ ಪ್ರಕರಣ ದಾಖಲು ಮಾಡ್ಬೇಕಾಗಿರೋದು ಎಸ್ ಕೆ ಡಿ ಆರ್ ಡಿ ಪಿ ಅಧ್ಯಕ್ಷರು ಯಾರಿದ್ದಾರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಧ್ಯಕ್ಷರಿದ್ದಾರೆ ಡಾಕ್ಟರ್ ವೀರೇಂದ್ರ ಹೆಗಡೆ ರಾಜ್ಯಸಭಾ ಸದಸ್ಯರು ಅವರ ಮೇಲೆ ಪ್ರಕರಣ ದಾಖಲು ಮಾಡ್ಬೇಕಂತ ಈ ಮೂಲಕ ಕೇಳ್ಕೊತೇವೆ ಅದು ಅಲ್ಲದೆ ಹರಿಶ್ಚಂದ್ರ ಅವರೇ ತಾವು ಹೇಳ್ತಾ ಇದ್ದೀರಾ ತಾವು ಮಾಡ್ತಾ ಇದೀರ ನಮ್ಮ ಹೋರಾಟಗಾರ ಮೇಲೆ ಕಡಿಮೆ ಅಂದ್ರೆ ಅರವತ್ತು ಕೋಡಿ ಮಾನಷ್ಟ ಹಾಕಿದೀರಲ್ಲ ಕೇಸು ಇನ್ನು ಹಾಕಯ್ಯ ಇನ್ನು ಹಾಕು ನೀನು ಎಷ್ಟು ಬೇಕಾದ್ರೆ ಹಾಕು ನೀನು ಯಾವುದಕ್ಕೆಲ್ಲ ನಾವು ತಲೆ ಬಗ್ಗಿಸುವವರು ಅಲ್ಲ ನೀವು ಬೈ ಬೈ ಬೀಳುವವರು ಅಲ್ಲ ನೀವು ನಿಮ್ಮ ಹೆಸರೆತ್ತಬಾರ್ದು ನಿಮ್ಮ ಹೆಸರೆತ್ತಿ ಏನಾಗುತ್ತೆ ನೀವು ಮಾಡಿರೋ ತಪ್ಪನ್ನು ನೀವು ಮಾಡಿರೋ ಅನ್ಯಾಯವನ್ನು ದೇಶ ಲೂಟಿ ದೇಶ ದ್ರೋ ನಾವು ದ್ರೋಹಿಕಾಸ ನಾವ್ ಹೇಳ್ಬಾರ್ದಾ ಕಾನೂನು ಚೌಕಟ್ಟಲ್ಲಿ ಹೋದ್ರೆ ಅಲ್ಲಲ್ಲಿ ಸ್ಟೇ ತರ್ತಾ ಇದ್ದೀರಾ இலாக்கோ ஆ இலாக்க அது எல்லாம் தன்னுக்சியில் இடாக்கீத்தன கபி கபி ஹுஷியில் இடத்தீர அல்வா இவா அதே வீரேந்திர இத உத்தர கொட்கு கர்நாடகராஜ்ய ஆறு ஆற ரிந்த ஏழு சவர கோடி ஜன சத்த அதுக்கெல்லா நேரம் டா வீரேந்திர எடே ஆகிடுத்து அண்ணப்பஸ்வாமிய மஞ்சுநாமிய சத்ய இவ்வொத்தாக மகேஷன்ன அது அண்ணப்பஸ்வாமி நோட்கே நோட்கோத்தான அதே தர ಇವ ಅವರ ಅವತಾರ ಪ್ರಾರಂಭ ಆಗಿದೆ ನಿಮ್ಮಿಂದ ಇನ್ನೂ ಇದು ಕಟ್ಟಾಕ್ಲಿಕ್ಕೆ ಆಗಲ್ಲ ನೀ ಈಗಾಗಲೇ ಹೋಗಿದ್ರಂತೆ ಅಲ್ಲ ನಿನ್ನೆ ಮುನ್ನೆಯಿಂದ ಅಲ್ಲ ಅಲ್ಲಿ ಎಮ್ ಎಲ್ ಎ ಅವ್ರನ್ನೂ ಆ ಎಮ್ ಎಲ್ ಎ ಮಾತಾಡಿಸಿ ಅವ್ರನ್ನ ಡೀಲ್ ಮಾಡಿಸೋಣ ಮಾಧ್ಯಮರು ಮಾತಾಡ್ಸೋಣ ಅಂತ ಮಾಧ್ಯಮರೆಲ್ಲ ನಿಮ್ಮ ಮಾತು ಕೇಳ್ಕೊಂಡಿರುವಾಗಲ್ಲ ಅವ್ರಿಗೂ ಗೊತ್ತು ಸತ್ಯಾಸತಿ ಏನಂತ ಆ ಎಮ್ ಎಲ್ ಎ ಸತ್ಯಾಸತಿ ಘಟನೆ ಏನಂತ ಗೊತ್ತಾದಕ್ಕೆ ಅವ್ರಿಗೆ ಹೇಳಿರೋದು ಯಾರು ಹೇಳ್ಬಿಟ್ಟು ಹೇಳಿರೋದಲ್ಲ ಈ ಮೂಲಕ ನಿಮಗೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲಾ ಜನರಿಗೆ ಹೇಳ್ತೀವಿ ಎಚ್ಚೆದುಕೊಳ್ಳಿ ಬಡ್ಡಿ ದಂಧೆ ನಿಲ್ಲಿಸಿ ಪಾಸ್ ಬುಕ್ಸ್ ನಾವು ಹೇಳ್ತಾ ಇದೀವಲ್ಲ ನಿಮ್ಮ ಸಂಘಕ್ಕೆ ಕೊಟ್ಟಿರೋ ಪಾಸ್ ಬುಕ್ಸ್ ಅನ್ನು ಕೇಳಿ ಯಾವ ಬ್ಯಾಂಕಿಂದ ನಿಮಗೆ ಹಣ ಬರ್ತಾ ಇರೋದು ಅದ ಸ್ಟೇಟ್ಮೆಂಟ್ ಕೇಳಿ ಆ ನಂತರ ಕಟ್ಟಿ ಅಲ್ಲವರು ಯಾವುದೇ ಕಟ್ಟಬೇಡಿ ಅದು ಅಲ್ಲದೆ ನಾ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಯಿಂದ ಹಿಡಿದು ಅಲ್ಲ ಕೇಂದ್ರ ಸರ್ಕಾರದಿಂದ ಹಿಡಿದು ಆ ಆರ್ ಬಿ ಐಗ್ಲಿ ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡಿದೀನಿ ಈ ವಿಷಯನ ಪ್ರಸ್ತಾಪನೆ ಮಾಡಿದೀನಿ ನಕ್ಕಲಿ ಈ ತರ ಜನರ ಸಾಯಿಸ್ತಾ ಇದಾರೆ ಈ ತರ ಸತ್ತಿದ್ದಾರೆ ತನಿಖೆ ಮಾಡಿ ಅಂತ ಮಂಡ್ಯ ಡಿ ಸಿಗು ಹಾಕ್ತಿದೀವಿ ಮಂಡಿಯ ಎಸ್ ಪಿಗೂ ಹಾಕಿದೀವಿ ಆದಷ್ಟು ಎಚ್ಚೆತ್ಕೊಳ್ಳಿ ಪ್ರತಿಯೊಬ್ರು ತನಿಖೆ ಮಾಡಿ ತನಿಖೆ ಮಾಡಿ ಸತ್ಯವನ್ನು ಹೊರಗೆ ತನ್ನಿ ಅಂತ ಈ ಮೂಲಕ ನಾವು ಕೇಳ್ಕೊಳ್ತಾ ಇದೀವಿ ನೋಡಿ ಹರಿಶ್ಚಂದ್ರ ಅವರೇ ನಿಮ್ಮ ನಿಮಗೋಸ್ಕರ ಮಾಡ್ತಾ ಇರೋದು ಇದು ನೀವು ಮಾಡ್ತಾರ ಅನ್ಯಾಯ ಒಂದೊಂದು ರಿಪೋರ್ಟ್ ನ ತೇಳ್ತಾ ಇರೋದು ಒಂದೊಂದು ಪ್ರತಿಯೊಂದನ್ನು ಎಲ್ಲೆಲ್ಲಿ ಇನ್ನೂ ಇದೆ ನೀವು ಫೈಲ್ ತೋರಿಸ್ತೀನಿ ಎಷ್ಟು ಮಾಡ್ತಾ ಇದ್ದೀವಿ ಅಂತ ನೀವೇನ್ಸ್ತೀವಿ ನಮ್ಮನ್ನ ಕಟ್ಟಾಕ್ಬೋದಂತಲ್ಲ நீவேனா கோட்டி ஓகே ஒன்று ஸ்டேட் நம்ம கட்டி ஆக போது ஆகல சாமி நீங்கள் பெண்ணு பேப்பிங்க மாத்திரம் கட்டிஹாக்க சாதி இல்ல இவத்தா நாளே அண்ணப்பி மஞ்சுநாத் சிஷ்ய கொட்டே கொடுத்தார்த்த நீங்க ஹேர்த்து